ದ್ವಾರಕೇಶ್ವರ ನದಿಯಲ್ಲಿ ಹನ್ನೊಂದನೇ ಶತಮಾನದ ಮಹಾವಿಷ್ಣು ವಿಗ್ರಹ ಪತ್ತೆ. ಒಂದಿಂಚು ಹಾನಿಯಾಗದ ವಿಗ್ರಹ ಮೂಡಿಸಿದೆ ಹಲವು ಕುತೂಹಲ. ಪಶ್ಚಿಮಬಂಗಾಳದ ದ್ವಾರಕೇಶ್ವರ ನದಿಯಲ್ಲಿ ಹನ್ನೊಂದನೇ ಶತಮಾನಕ್ಕೆ ಸೇರಿದ ಕಲ್ಲಿನಲ್ಲಿ ಕೆತ್ತಿದ ಮಹಾವಿಷ್ಣುವಿನ ಪುರಾತನ ವಿಗ್ರಹವೊಂದು ಪತ್ತೆಯಾಗಿದ್ದು ಹಲವು ಕುತೂಹಲಗಳನ್ನು ಕೆರಳಿಸಿದೆ. ಬಂಕುರಾ ಮೂಲಕ ಹರಿಯುವ ದ್ವಾರಕೇಶ್ವರ ನದಿಯಿಂದ ಮರಳನ್ನು ಹೊರತೆಗೆಯುವ ಸಂದರ್ಭ ತಪೋವನ್ ಘಾಟ್ ಬಳಿ ವಿಗ್ರಹ ಪತ್ತೆಯಾಗಿದೆ. ವಿಗ್ರಹವು ಮೂರು ಅಡಿ ಒಂಬತ್ತು ಇಂಚು ಎತ್ತರ ಮತ್ತು ಎರಡು ಅಡಿ ಅಗಲವಿರುವ ಮಹಾವಿಷ್ಣುವಿನ ವಿಗ್ರಹ ಇದಾಗಿದ್ದು ಹನ್ನೆರಡು ಕೈಗಳಿವೆ. ಪತ್ತೆಯಾದ ಬಳಿಕ ಈ ವಿಗ್ರಹವನ್ನು ಪೊಲೀಸರು ತಮ್ಮ ಸುಪರ್ದಿಗೆ ತೆಗೆದುಕೊಂಡಿದ್ದಾರೆ. ಬಳಿಕ ಪರಿಶೀಲನೆಗಾಗಿ ಪುರಾತತ್ವ ಶಾಸ್ತ್ರಜ್ಞರಿಗೆ ನೀಡಿದ್ದಾರೆ. ಅಷ್ಟೊಂದು ಪುರಾತನ ವಿಗ್ರಹವಾಗಿದ್ದರೂ ಒಂದು ಚೂರು ಹಾನಿಯಾಗದ ಸ್ವರೂಪದಲ್ಲಿ ವಿಗ್ರಹ ಪತ್ತೆಯಾಗಿರುವುದು ಅದೊಂದು ಐತಿಹಾಸಿಕ ಕಲಾಕೃತಿ ಎಂಬುದನ್ನು ಪ್ರತಿಬಿಂಬಿಸುತ್ತದೆ ಎಂದು ಪುರಾತತ್ವ ಶಾಸ್ತ್ರಜ್ಞರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇದು ಪಾಲರ ಕಾಲಕ್ಕೆ ಸೇರಿದ ವಿಗ್ರಹ ಎಂದು ಅಂದಾಜಿಸಿದ್ದಾರೆ ಮತ್ತು ಈ ವಿಗ್ರಹದ ಐತಿಹಾಸಿಕ ಮಹತ್ವ ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ತನಿಖೆ ಆರಂಭಿಸಿದೆ.